ಪೆಟ್ರೋಲ್ ಇಲ್ವಾ ಬ್ರೋ?
ಪೆಟ್ರೋಲ್ ಏನು ಇಲ್ಲ ಬ್ರೋ, ವೈರ್ ಕಟ್ಟಾಗಿದೆ.
ಗಾಡಿ ಎಲ್ಲ ಮಲಗಿರ್ತಾರೆ, ನಾನು ಬಂದ್ಬಿಟ್ಟು ಕಿರ್ಚ್ತಾ ಇದ್ದೀನಿ. Line boys, one line. So ಇದಿಷ್ಟು ನಮ್ಮ ಗ್ರೂಪು ಏನಿದೆ, ಮಿಟಿಯೋರು, ಡೊಮಿನಾರು, Duke three two hundred ಅನ್ಕೋ. ಓಕೆ ಬಾಯ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ತುಂಬ ದಿವಸ ಆದಮೇಲೆ ರೈಡ್ಗೆ ಹೋಗ್ತಾಯಿದ್ದೀನಿ. ಸೊ ಕತ್ಲೇನೋ ಕಾಣಿಸಿಲ್ಲ ಅಂದ್ಬಿಟ್ಟು ವ್ಲಾಗ್ ಮಾಡ್ತಾಯಿದ್ದೀನಿ. ಬರೀ ಆನ್ the way ಸಿಗ್ತೀನಿ. Welcome back to Preethu vlogs. ನಾನು ನಿಮ್ಮ ಪ್ರೀತಿಯ Preethu Gowdru. So full on ಜೋಶ್ ನೋಡ್ತಾ ಇದ್ದೀರಾ. ಸೊ ಇವತ್ತಿನ ರೈಡ್ ಬಂದ್ಬಿಟ್ಟು ನಮ್ಮ ಆ್ಯಕ್ಟಿವಾದಲ್ಲೇ. ಸೊ ನಮ್ಮ ಡಾರ್ಲೋನ ತುಂಬ ದಿವಸ ಆಯಿತು ಎಲ್ಲೂ ರೈಡಿಗೆ ತೊಗೊಂಡೋಗಿಲ್ಲ, ಅದಕ್ಕೆ ಡಾರ್ಲೋನ್ ಇವತ್ತು ರೈಡಿಗೆ ತೊಗೊಂಡೋಗ ಅಂತೇಳಿ ಡಾರ್ಲೋನ್ ಎತ್ತಿದ್ದೀನಿ. ಆ್ಯಕ್ಚುಲಿ ಸಖತ್ ಖುಷಿ ಆಗ್ತಿದೆ. ಫುಲ್ಲಿ ಗೇರ್ಡಪ್ಪ. ಇಲ್ಲಿ ನೋಡ್ರಿ, ಒಂದು ನಿಮಿಷ, ಮಿರರ್ ಇದು ಸ್ವಲ್ಪ ವಯಸ್ಸಾಗ್ಬಿಟ್ಟಿದೆ. ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದ್ದೀನಾ ಮಿರರಲ್ಲಿ ಕ್ಲೀನಾಗೆ? ಇಲ್ಲ ಅಂದ್ರೆ ಮುಂದೆ ಹೋಗಿ ತೋರಿಸ್ತೀನಿ ಬರ್ರಿ. ಸೊ ನನ್ನ ರೈಡ್ ಇವತ್ತು ನಮ್ಮ ಡಾರ್ಲೋದಲ್ಲಿ ಹೋಗ್ತಾ ಇದ್ದೀನಿ. ಫುಲ್ ಗೇರಪ್ ಆಗಪ್ಪ. ಇಲ್ಲಿ ನೋಡ್ರಿ, ರೈಡಿಂಗ್ ಜಾಕೆಟು, ಗ್ಲೌಸು, ಶೂ ಹಾಕೊಂಡು, ಪ್ಯಾಂಟ್ ಹಾಕೊ ರೈಡಿಂಗ್ ಪ್ಯಾಂಟ್ ಹಾಕಿಲ್ಲ ಅಷ್ಟೇ. ಬಟ್ ಫುಲ್ಲಿ ಗೇರ್ಡಪ್ ಆಗಿ ಫುಲ್ ಟೈಟಾಗಿ ಕ್ಲೀನಾಗಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಈಗ ಫಸ್ಟ್ ಸ್ಟಾಪ್ ಬಂದುಬಿಟ್ಟು ಗಿರಿಯಣ್ಣ ಮನೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಟೈಮ್ ಅಂದರೆ ಟೈಮು, Preethu gowdru ಟೈಮು. ಯಾವತ್ತಾಗಲಿ ನಾವು ರೈಡಿಂಗಲ್ಲಿ ಫಸ್ಟ್ ಬರ್ತೀವಪ್ಪ ಕರೆಕ್ಟ್ ಟೈಮ್ಗೆ. ಮೂವತ್ತಕ್ಕೆ ಬರೋಕೆ ಹೇಳಿದ್ರೆ ಇಪ್ಪತ್ತಾರಕ್ಕೆ ಇಲ್ಲಿದ್ದೀನಿ. ಏನೋ ಕವರ್ ಹಾಕಿ ಮಲಗಿರಂಗೆ ಅವ್ರಿರು. ಎಲ್ಲಿದ್ದೀರಾ ಗಿರಿ ಅಣ್ಣಾಜಿ? ಬೀಗ ಹಾಕಿಲ್ಲ. ಗಾಡಿ ಸಿ ಬಿ ಆರ್ ಕವರ್ ತೆಗ್ದಿಲ್ಲ ಇನ್ನೂ, ಅದು ಕೋಲ್ಡ್ ಸ್ಟಾರ್ಟು ಮಾಡಿಲ್ಲ ಹಿಂಗೆ. ಇದೇನು ಇಷ್ಟೇನಾ ಬ್ರೋ? ಇದು ಇಲ್ಲೇ ಬಿಡಿ, ಕಳೆದೋಗೋದು ಬೇಡ. ಓಕೆ ಬರ್ರಿ ಬಾಯ್ಸ್, ಸಿ ಬಿ ಆರ್ ನಾಚೆ ಹಾಕೋಣ. ಎಲ್ಲ ಮಲಗಿರ್ತಾರೆ, ನಾನು ಬಂದ್ಬಿಟ್ಟು ಕಿರ್ಚ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಪ್ಲ್ಯಾನ್ ಏನಂದರೆ ನನಗೆ ಸಿ ಬಿ ಆರ್ ಓಡಿಸ್ಬೇಕು ಅಂತ. ಎಲ್ಲಿದು? ಸೊ ಅದಕ್ಕೆ ನಾನು ಸಿ ಬಿ ಆರು ಸ್ಟಾರ್ಟಿಂಗಲ್ಲಿ ಇಷ್ಟ ಆಗಿದೆ ಈ ಗಾಡಿ ಸ್ಪೋರ್ಟ್ಸ್ ಬೈಕ್ ಅಂತ. ಆಮೇಲೆ ಬೇರೆ ಬೈಕೆಲ್ಲ ಗೊತ್ತಾಗಿದ್ದು.
So revealing the red beast. ಕತ್ಲೆ ಏನು ಕಾಣಿಸಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ಓಕೆ ಬಾಯ್ಸ್, ಇವಾಗ ಹೊರಟಿದ್ದೀವಿ ನಾನು ಗಿರಿಯಣ್ಣ on the way to meetup point East Mall as usual. ನಮ್ಮ ನಮ್ಮ ಅಂತಲ್ಲ, ಎಲ್ಲ ಬೈಕರ್ಸು common meetup point East Mall. So ಇವಾಗ ಅಲ್ಲಿಗೆ ಪಯಣ ಶುರು. Okay, location I mean meetup ಪಾಯಿಂಟಿಗೆ ಬಂದಾಯಿತು. So ಎಲ್ಲರೂ ಬರಲಿ, ಆಮೇಲೆ ಸಿಗ್ತೀನಿ. ಸ್ವಲ್ಪ ಇಲ್ಲ ಅನ್ಕೊತೀನಿ, ಮೇಲೆ ಹೋಗ್ತಿದ್ದಾರೆ. ಓಕೆ ಬಾಯ್ಸು, ಹೊರಡ್ತಾ ಇದ್ದೀವಿ ನಾವು ಗಿರಿಯಣ್ಣ. ಹಿಂಗೆ ಇಳಿಸ್ಬೋದಲ್ಲ ಸೀದಾ, ಟಚ್ ಏನಾಗಲ್ಲ?
ನೋಡಿ ಎಲ್ಲಿ ಬಿಡ್ತೀರ. ಅಯ್ಯೋ, ಬೈಕ್ ಇವಾಗ ಕಾಟ ಕೊಡ್ತೈತೆ.
ಓ ಕ್ರೇಜಿ,
ಎಲ್ಲಿ
ಕಂಫರ್ಟ್ ಆಯ್ತಾ?
ವಾ, ಸರಿಯಾಗಿ ಹಿಡಿತೈತೆ.
ಓಡಿಸ್ತೀರಂಗಾರೆ ನೀವೇನೆ?
ಓಡಿಸಿ ಸ್ವಲ್ಪ ದೂರ ನೋಡ್ತೀನಿ. ಅಕಸ್ಮಾತ್ ಖಂಡಿತ ಆಗೋದಿಲ್ಲ ಅನ್ಕೋತೀನಿ. ಎಲ್ಲರೂ ಆಗಲ್ಲ ನೋಡಿ. ಯಾವತ್ತೂ ಹಿಂದೆ ಕೂತಿಲ್ಲ, ರೈಟ್ ಪ್ಯಾಂಟ್ ಹಾಕೊಂಡು.
ಓಕೆ, ಇವಾಗ ಹೊರಡ್ತಾ ಇದ್ದೀವಿ ಸಿ ಬಿ ಆರ್ ಎತ್ಕೊಂಡು. ಇದ್ರಲ್ಲಿ ಆ್ಯಕ್ಚುಲಿ ಫ್ಯೂಯಲ್ ಕೂಡ ಇಲ್ಲ, ಎಲ್ಲಾದರೂ ಒಂದು ಕಡೆ ಫ್ಯೂಯಲ್ ಬ್ರೇಕ್ ತೊಗೋಬೇಕು. ನೋಡೋಣ ಎಲ್ಲ ಆಗುತ್ತೆ. ಎಲ್ಲಾರ ಒಂದು ಕಡೆ ಫ್ಯೂಯಲ್ ಬ್ರೇಕ್ ಹಾಕ್ಲೇಬೇಕು. ಪರವಾಗಿಲ್ಲ ಗುರು, ಒಳ್ಳೆ ಕಂಫರ್ಟ್ ಇದೆ. ಆರ್ ಒನ್ ಫೈವ್ ಕಂಪೇರ್ ಮಾಡಿದ್ರೆ ಆರ್ ಒನ್ ಫೈವ್ ಒಂಥರ ಅಗ್ರೆಸಿವ್ ಇದ್ದಂಗೆ ಇಲ್ಲ ಅನ್ಸುತ್ತೆ.
ಟಿಕೆಟ್ ಹಾಕಿ.
ಇಂಡಿಕೇಟ್ ಹಾಕಿನಿ. ಪೆಟ್ರೋಲ್ ಇಲ್ವಾ ಬ್ರೋ?
ಪೆಟ್ರೋಲ ಏನು?
ಇಲ್ಲ ಬ್ರೋ, ವೈರ್ ಕಟ್ಟಾಗಿದೆ.
ಓ, ಇದು ಟೂ ಕೇಬಲಾ? ಟೂ ಕೇಬಲ್ ಅವ್ರು ಕಷ್ಟ ಬ್ರೋ. ಇದು ಅದೇ, ಇದು ಬಿಚ್ಬಿಟ್ಟು ವೈರಿ ಕೈ ಹಿಡ್ಕೋಬೇಕಾಗತ್ತೆ.
ಹಾಂ,
ಹ್ಞೂ
ಪೆಟ್ರೋಲ್ ಹಾಕ್ಕೊಂಡು, ಪೆಟ್ರೋಲ್ ಆದರೆ ನಿಯರ್ ಬೈ, ಪೆಟ್ರೋಲ್ ಆದರೆ ನಿಯರ್ ಬೈ ಎಲ್ಲಾದ್ರು ಕಳ್ಸ್ಕೊಡ್ತಾರ.
ಪೆಟ್ರೋಲ್ ಆಗಿದ್ರೆ
ಪೆಟ್ರೋಲ್ ಐತೆ, ಅದೇ ಪ್ರಾಬ್ಲಮ್.
ಹ್ಞೂ ಓಕೆ.
ಇಲ್ಲೆಲ್ಲಿ ಇದಿಲ್ವಾ?
ಇಷ್ಟೊತ್ತಿನಲ್ಲಿ ಎಲ್ಲೂ ಮೆಕ್ಯಾನಿಕ್ ಸಿಗಲ್ಲ ಬ್ರೋ ಮೋಸ್ಟ್ ಪ್ರಾಬಲಿ.
ಮೆಕ್ಯಾನಿಕ್ ಸಿಗಲ್ಲ, ಮುಂದೆ ಹೋಗ್ಬೇಡಿ, ಇಲ್ಲೇ ಯೂಟರ್ನ್ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದೆ ಈಗ ಏರ್ಫೋರ್ಸ್ ಸ್ಟೇಷನ್ ಸಿಗುತ್ತೆ, ಮತ್ತೆ ಇನ್ನೊಂದು ಒಂದೂವರೆ ಕಿಲೋಮೀಟರ್ ನಿಮ್ಗೆ ಏನು ಸಿಗಲ್ಲ. ಹೋದ್ರೆ ಇಲ್ಲಿ ಅಂಡರ್ ಪಾಸ್ ಕೆಳಗಡೆ ಏನಾದ್ರು ಸಿಗುತ್ತೆ.
ಕರೆಕ್ಟು, ಇಲ್ಲ ಅಂಡರ್ ಪಾಸ್
ಹಾಂ, ಇಲ್ಲ ಅಂಡರ್ ಪಾಸ್ ಹತ್ರ ಮೆಕ್ಯಾನಿಕ್ ಸಿಗಲ್ಲ, ಯಾರೋ ಪಂಚರ್ ಅಂಗಡಿ ಯಾರು ಇದ್ರೆ ಸರಿ ಮಾಡಿಸ್ಬೋದು. ಯಾಕಂದ್ರೆ ಮುಂದೆ
ಅಟ್ಲೀಸ್ಟ್ ಆ ಕೇಬಲ್ನ ಕೈಗೆ ಇಟ್ಕೊಳ್ಳೋ ಥರ ಸ್ವಲ್ಪ ಐಡಲ್ ಹೋಗೋ ಥರ ಮಾಡ್ಕೊಳ್ರಿ ಅಟ್ಲೀಸ್ಟು.
ಓಕೆ, ಇದು ಓಪನ್ ಮಾಡಿಬಿಟ್ಟು
ಹಾಂ, ಓಪನ್ ಮಾಡಿಬಿಟ್ಟು ಕೈಗೆ ಕೇಬಲ್ ಇಟ್ಕೊಂಡು ಅಟ್ಲೀಸ್ಟ್ ಸ್ವಲ್ಪ ಆಪ್ರೇಟ್ ಮಾಡೋ ಥರ ನಿಮಗೆ ಹೋಗೋಕೆ ಎಲ್ಲಾದರೂ ಅಕ್ಕಪಕ್ಕ ಗ್ಯಾರೇಜ್ ಹತ್ರ.
ಹಾಂ,
ತುಂಬ ದೂರ ಹೋಗ್ಬೇಕಾ ಅಥವಾ ಇಲ್ಲ ಕೋರ್ಟಲ್ಲಿ ಅಥವಾ ಎಲ್ಲ ನಿಲ್ಸ್ಬಿಟ್ಟು ಕ್ಯಾಬ್ ಏನಾರು ಮಾಡ್ಕೊಳ್ಳಿ.
ಈ ಕಡೆ ಎಲ್ಲಿ ಇಲ್ವಾ ಇದು?
ಅಂದರೆ ಈ ಟೈಮ್ಗೆ ಇರಲ್ಲ ನಿಮಗೆ ಟೈಮು, ಬೆಳಗಿನ ಜಾವ ಯಾರೋ ಓಪನ್ ಇರಲ್ಲ.
ಹಿಂಗೆ ನೀವು ಗಾಡಿ ಎಲ್ಲ
ಸೊ ಹೆಲ್ಪ್ ಮಾಡೋಣ ಅಂದ್ಕೊಂಡೆ, ಬಟ್ ಟೋಟಲ್ ಕೇಬಲ್ ನಾವೇನು ಮಾಡೋಕ್ಕಾಗಲ್ಲ ಗಿರಿಣ. ಸೊ ಓಕೆ, ಸೊ ಇವಾಗ ನಮ್ಮ ಟೀಮ್ ಮುಂದೆ ಆಯಿತು, ನಮ್ಮ ಟೀಮ್ನ ಕ್ಯಾಚ್ ಮಾಡಬೇಕು. ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಗೇಮ್ ಮಾಡೋಣ ಬರ್ರಿ.
ಓ ಉದ್ಯೋಗರು ಫುಲ್ ಆರ್ ಪಿ ಎಮ್ ಯಾವಾಗ ಹಿಡ್ಕೊತೀವಿ ಅವಾಗಲೇ ಮಜಾ. Six to seven thousand R P M ಹೋದಾಗ ಗಾಡಿ ಅಲ್ಲಿವರೆಗೂ ಗಾಡಿ ಪವರ್ ಗೊತ್ತಾಗಲ್ಲ. Six to seven thousand R P M pass ಆಗೋವರೆಗೂ ನಾವು certain R P M especially. ನನ್ನ ಗಾಡಿ ಆಗಿರೋ ನುಗ್ಬಿಡುವೆ. ಗಿರಿಯಣ್ಣ ಗಾಡಿ ಎಸ್ಟಿಮೇಷನ್ ಇಲ್ಲ ಇನ್ನೂ, ಎಷ್ಟು ಹೆಂಗೆ ನುಗ್ಗೋದು ಏನು ಎಲ್ಲ ಗೊತ್ತಾಗಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಲ್ಲಿವರೆಗೂ ಮೆಲ್ಲಕ್ಕೆ ಕೊಡ್ಸೋಣ. ಇನ್ನೂ ಮುನ್ನೂರು ಕಿಲೋಮೀಟ್ರ್ ಇದೆ ಅಪ್ ಆ್ಯಂಡ್ ಡೌನ್ ಇದು. ಓಕೆ ಬಾಯ್ಸ್, ಈಗ ಕರೆಕ್ಟಾಗೆ ಬಾ ಬಾಗೇಪಲ್ಲಿ ಅಂತೀನಿ, ದೇವನಹಳ್ಳಿ ಟೋಲ್ ಮುಗಿಸ್ಕೊಂಡು ಹೊರಟಿವಿ.
ಸ್ಲೋ ನಿಧಾನ ಓವರ್ಟೇಕ್ ಮಾಡಿ, ಲೆಫ್ಟ್ ರೈಟ್ ಎರಡು ಕಡೆ ವಿಡಿಯೋ ಮಾಡ್ಕೊಳ್ಳಿ.
ಏನು bro?
Slow overtake ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊತೀನಿ ನಿಧಾನ.
So okay boys, time for a reel. So Giranna one line formation follow ಮಾಡ್ರಪ್ಪ ಎಲ್ಲ. One line boys, one line. So ಇದಿಷ್ಟು ನಮ್ಮ ಗ್ರೂಪು ಏನಿದೆ, ಈ ಮಿಟಿಯೋರು, ಡೊಮಿನಾರು, ಡ್ಯೂಕ್ ತ್ರೀ ಟೂ ಹಂಡ್ರೆಡ್ ಅನ್ಕೋತೀನಿ, ಅದು ತ್ರೀ ನೈಂಟಿನೋ ಟೂ ಹಂಡ್ರೆಡ್ ಗೊತ್ತಿಲ್ಲ, ಅದೊಂದು Dominar four ಹಂಡ್ರೆಡು, ಇಷ್ಟು ಗಾಡಿಗಳು
ಆದ್ಮೇಲೆ ಲೆಫ್ಟ್ ಬರ್ತೀವಿ, ಮುಂದೆ ಹಂಪ್ ಬರುತ್ತೆ, ಹಂಪ್ ಹಂಪ್ ಆದ್ಮೇಲೆ ಲೆಫ್ಟ್ ಬರ್ತೀವಿ. ಟೀ
ಹಾಂ, ಚಿಕ್ಕಬಳ್ಳಾಪುರ ಬಸ್ಸಲ್ಲಿ ನಿಂತ್ಕೊ.
ಹಾಂ ಆಯ್ತು, ಟೀ ಕುಡ್ಕೊಳ್ಳೋಣ.
ಹ್ಞೂ.
ಅದೇ ಟೀ
ಇಲ್ಲೇ ಹಾಕೋಣ ಬರ್ರಿ ಸಾಲಕ್ಕೆ.
ರೋಡಲ್ಲಿ ಎಷ್ಟು ಥರ ಹೋಗ್ತಿದೆ ಆ ಕಡೆ.
ಓಕೆ ಬಾಯ್ಸ್, ಒಂದು ಟೀ ಬ್ರೇಕ್ ಆದಮೇಲೆ ನಮ್ಮ ಕಿರಣ್ ಬ್ರೋ ಬಂದು ಜಾಯ್ನ್ ಆದರು, ಕೀರ್ತಿ vlogs. ಸೊ ಅವ್ರ ವೈಫ್ ಏನದ ಹೆಸರು ತೃಪ್ತಿ ಅಕ್ಕ ಅನ್ಲೋ ಅದಕ್ಕೆ ಕಿರಣ್ ಬ್ರೋ ಅಂದಮೇಲೆ ಅದಕ್ಕೆ. ಸೊ ಅವರು ಇಬ್ಬರು ಜಾಯ್ನ್ ಆಗಿದ್ದಾರೆ. ಸೊ ಇದು ರೈಡ್ ಏನಂದರೆ, ಈ ರೈಡಿಗೆ ನಾನು ಬ್ಲಡ್ ಕೂಡ ಏನಪ್ಪ ಏನಂತಾರೆ ಅದಕ್ಕೆ ತ್ಯಾಗ ಮಾಡ್ತಾಯಿದ್ದೀನಿ. ಸೊ ಕೈ ಕಟ್ಟಾಗಿತ್ತು, ಸೊ ಅದು ಬ್ಲಡ್ ಕೂಡ ಬರ್ತಾಯಿದೆ. ಹಂಗೆ ಗ್ಲೌನು ಒಳಗಿಟ್ಬಿಟ್ಟು ಅದನ್ನು ಗೇರ್ ಹಾಕ್ಬಿಟ್ಟು ಹಿಂಗೆ ಒಂದು ಬೆಳ್ಳಲ್ಲೇ ಹಮ್ಕೊಂಡು ಈ ಥರ ಗಾಡಿ ಓಡಿಸ್ತಾ ಇದ್ದೀನಿ. ವಿಧಿ ಇಲ್ಲ, ಆಕ್ಸಿಡೆಂಟಾ ಇಲ್ಲ, ಫೋಟೋಗೋಸ್ಕರ ಏನು ಸರ್ ಗುರು. ಅಣ್ಣಾಜೀಸ್ ಎಲ್ಲ ಜಾಗ ಕ್ಲಿಯರ್ ಮಾಡಿರಿ. Side please, side please, side please. So ಅಮ್ಮಗೆ ಹೆಲ್ಪ್ ಮಾಡ್ತಾಯಿದೆ. ಸೊ ಹೆಲ್ಪ್ ಮಾಡ್ತಾ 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 ಕೈ ಕಟ್ ಮಾಡ್ಕೊಂಬಿಟ್ಟಿದೆ. ಅದು ಬ್ಯಾಂಡೇಜ್ ಹಾಕಿದೆ, ಎಲ್ಲ ಅಂಟ್ಕೊಂಡಿತ್ತು. ಇವಾಗ ಅಲ್ಲಿ ಎಂತಕ್ಕೆ ಎಂತಕ್ಕೆ ನನಗೆ ಗೊತ್ತಿಲ್ಲ ಎಲ್ಲಿ ಅದು ಇದಾಯಿತು ಅಂತ. ಸೊ ಇಮಿಡಿಯೇಟ್ ಯಾಕೋ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿದ್ರೆ ಕೈಯಿಂದ ಬ್ಲಡ್ ಬರ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ಆ ಕಟ್ ಮಾರ್ಕಿಂದ, ಸಾರಿ ಕೈಯಿಂದ ಅಂತೀನಿ, ಕೈಲಿ ಬ್ಲಡ್ ಕಾಣ್ತಲ್ಲ, ಸೊ ಅದು ನೋಡಿದಾಗ ಕಟ್ ಮಾರ್ಕಿಂದ ಬ್ಲಡ್ ಬರ್ತಾಯಿತ್ತು. It's okay, ಬರ್ರಿ ಈಗ ಸದ್ಯಕ್ಕೆ ಪೀಸಾಗಿ ಹೋಗ್ತಾ ಇದ್ದೀನಿ.
ಬಾಯ್ಸ್ ಪೋರ್ಷ್ ಕಾರ್ ಗುರು, ಹೋಗು ಸಿ ಬಿ ಆರ್ ಹೋಗು, ಇನ್ನು ಹೋಗು ಚಿನ್ನ. ಪೋರ್ಷ್ ಹೋಗ್ಬೇಕು ನಾನು, ಫಸ್ಟ್ ನೋಡ್ಬೇಕು, ಹೋಗು ಓಡು ಓಡು. ಏನ್ ಶಕ್ತಿ ಇದೆ ಗುರು ಕಾರು. ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಕ್ಕೆ ಒಂದ್ ಅರ್ಧ ಅಡಿನೂ ಇಲ್ಲ ಅನ್ಕೊಂತೀನಿ ground clearance. Oh see the car man, G T four R S sexy, ಭಯಂಕರ ಇದೆ G T four R S. ಬಾಗರು ರಪ್ಪ ಅಂತ ಒಂದ್ಸಲಿ ಪಾಸ್ ಆಗ್ಬೇಕು ನೀನು, ಮೆಲ್ಲಕ್ಕೆ ಬರಬಾರ್ದು. ಬಂತು ಬಾಯ್ಸ್, ಬಂತು ಬಂತು ಪೋಸ್ಟ್ ಬಂತು, ಪೋಸ್ಟ್ ಗಾಡಿ ಬಂತು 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 ಬಂತು. ಬಾಗುರು ಪೋಸ್ಟ್ ಹೊಡಿ ಬ್ರೋ ಹೊಡಿ. ಥೂ ಯಾರ ಗುರು ಇನ್ ಫೋರ್ ಡೌನ್ ಅಡ್ಡ ಬಂದ್ಬಿಟ್ಟ ಪಾಪ. ಹೊಡಿ ಬ್ರೋ ಹೊಡಿ ಬ್ರೋ ಪೋಸ್ಟ್ ಹೊಡಿ ಬ್ರೋ. ನಾನು ಡಾಮಿನರ್ ಇರ್ಬೇಕಿತ್ತು ಗುರು, ಪೋಸ್ಟ್ ನಾ ಬಿಡ್ತಾನೆ ಇರ್ಲಿಲ್ಲ. ಪೋಸ್ಟ್ ಜೊತೆ ಕಾಂಪಿಟಿಷನ್ ಹೊಡಿತಾ ಇದೆ, ಸೂಪರ್ ಕಾರ್ ವರ್ಸಸ್ ಡಾಮಿ ಅಂತೇಳಿ. ಏನ್ ಮಸ್ತಿ ಇರ್ತಿತ್ತು ಹೇಳಿ, ಕ್ರೇಜಿ. ಬರೀ ಹೋಗೋಣ. ಓಕೆ ಬಾಯ್ಸ್, ನಮ್ಮ ಸಿ ಬಿ ಆರ್ ಅಲ್ಲಿ ಪೆಟ್ರೋಲ್ ಇಲ್ಲ, ಸೊ ಬರ್ತಾರೆ ಬರ್ತಾರೆ.
ಯಾರಿಲ್ಲ.
ಏನಕ್ಕೆ ನಿಲ್ತೆ ಅಂದ್ರೆ ಈ ನಾಟಲ್ಲಿ ನೆಕ್ಸ್ಟ್ ಆಂಧ್ರ ಬಾರ್ಡ್ರು,
ಹ್ಞೂ
ಹೌದೌದು
ಅಲ್ಲಿ ಪೆಟ್ರೋಲ್ ಕಾಸ್ಟ್ ಪೆಟ್ರೋಲ್ ರೇಟ್ ಜಾಸ್ತಿ, ಪೆಟ್ರೋಲ್ ಜಾಸ್ತಿ
ಓ
ಸರ್, ಫುಲ್ ಟ್ಯಾಂಕ್ ಮಾಡಿ ನಾರ್ಮಲ್ ಸರ್.
ಹೇಳ್ಬಿಟ್ಟು.
ನೀವು ನಿಲ್ಸಿದ್ ಒಳ್ಳೇದಾಯ್ತು, ಇದ್ರಲ್ಲಿ ಪೆಟ್ರೋಲ್ ಇಲ್ಲ ಮರ್ತೋಗಿದ್ದು, ನಾವು ಸುಮ್ಮನೆ ಕೆಚ್ತಾ ಇದೀವಿ.
ಅಣ್ಣ ಫುಲ್ಲು ನೂರ ಮೂವತ್ತು ನೂರ
ಈ ಸಕ್ಕತ್ತಿದೆ, ನೂರ ಮೂವತ್ತೇಳು ಬರ್ತಿದೆ ಐದೇ ಗೇರ್ ಗಾಡೀಲಿ. ಫಸ್ಟ್ ಟೈಮ್ ನಾನು ಒಂದು ಫೈವ್ ಸ್ಪೀಡ್ ಗೇರ್ ಗಾಡೀಲಿ ನೂರ ಮೂವತ್ತೇಳು ಬಂದಿರೋದು.
ಏನು?
ಓಕೆ ಬಾಯ್ಸ್, ಪೆಟ್ರೋಲ್ ಹಾಕ್ಸ್ಕೊಂಡು ಆಯಿತು, ಹೊರಡ್ತಾ ಇದೀವಿ ಈಗ. ಆನ್ the way ನಮ್ಮ ಟೀಮ್ ಆ್ಯಸ್ ಯೂಶುವಲ್ ಮುಂದೆ ಹೋಗಿದೆ. ನಾನು ಈಗ ಹಿಂದ್ಗಡೆಯಿಂದ ಬ್ಯಾಮ್ ಅಂತ ನೂರ ತರ್ಟಿ ನೂರ ಮೂವತ್ತು ನೂರಿಪ್ಪತ್ತು ನೂರ ಮೂವತ್ತಲ್ಲಿ ಕೆಚ್ಚೋದು ಸ್ಟಾರ್ಟ್ ಮಾಡೋದು ಈಗ. ಸಿಗ್ತೀನಿ ಬರ್ರಿ. ಒಟ್ನಲ್ಲಂತೂ ಸೀರಿಯಸ್ಲಿ ಸಿ ಬಿ ಆರ್ ಒಳ್ಳೆ ಸೆಕ್ಸಿ. ನಾನು ಬರೀ ಬ್ಲೇಡ್ ಮಾತ್ರ ಚೆನ್ನಾಗಿದೆ ಅಂದ್ಕೊಂಡೆ, ಇಲ್ಲ ಅದ್ರ ಮರಿ ಗಾಡಿ ಆದ ಇದು ಕೂಡ ಸೆಕ್ಸಿ ಆಗಿದೆ ಗಾಡಿ. ಇಲ್ಲ ಬ್ರೋ ಸ್ಟ್ರೈಟ್ ಇದೆ, ಅವ್ನು ಲೆಫ್ಟ್ ಹೇಳ್ಕೊಂಡು ಹೋಗ್ಬಿಟ್ಟು ನಾವು ಲೆಫ್ಟ್ ಹೇಳ್ಕೋಬೇಕು ಅಂದ್ಕೊಂಡೆ. ಸ್ಟ್ರೈಟ್ ಹೋಗ್ಬೋದು ನಾವು. ಬಾಗೇಪಲ್ಲಿ ಇನ್ನೊಂದು ಕಿಲೋಮೀಟ್ರ್ ಅಷ್ಟೇನಾ? ಸೊ ಬಾಗೇಪಲ್ಲಿ ಟೋಲ್ ಸಿಗುತ್ತೆ ಈಗ. ಬಾಗೇಪಲ್ಲಿ ಬಂದರೆ ನನಗೆ ಗೊತ್ತಿರೋಂಗೆ Andhra. Come on come on come on C B R. ನಾನು ಸಿಂಗಲ್ ಇದ್ರೆ ಹೆಂಗ್ ಬೇಕಾದ್ರೆ ಎಳ್ದ್ಬಿಡ್ತಿದ್ದೆ, ಹಿಂದೆ ಗಿರಿಯಣ್ಣ ಕೂತಾರ ಪಾಪ. ಅದಕ್ಕೋಸ್ಕರನಾದ್ರೂ ಸ್ವಲ್ಪ ನೋಡ್ಕೊಂಡು ಎಳಿಬೇಕು ಗಾಡಿನ. ನೂರ ಇಪ್ಪತ್ತಾರು, ಅವಾಗಲೇ ನೂರ ಮೂವತ್ತೇಳು ತನಕ ಎತ್ತಿದ್ದೀನಿ ಗುರು ಗಾಡಿನ. ನೂರ ಮೂವತ್ತು. ಯಾರು ರೋಡ್ ಕ್ರಾಸ್ ಮಾಡ್ತಾ ಇದ್ರೆ ಭಯ.
ಓಕೆ ಬಾಯ್ಸ್, ಮುಂದೆ ನನ್ನ ಲವ್ ಹೋಗ್ತಾ ಇದೆ. Ninja Z X ten R, Hayabusa R three Triumph. ಏನು ಮಸ್ತು ಗುರು. ಇವ್ರು ಮೊದಲೇ ಬರ್ತಾರೆ ಅಂತ ಗೊತ್ತಾದ್ರೆ ಕ್ಯಾಮ್ರಾ ಆನ್ ಮಾಡ್ಬಿಡ್ತಿದ್ದೆ. ಇವ್ರು ಮುಂದಕ್ಕೆ ಹೋಗ್ಬಿಟ್ರು. ಇದ್ರಲ್ಲಿ ಹಿಡಿಯೋಕ್ಕಾಗಲ್ಲ. ಅವರೆಲ್ಲ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಹೋಗಕ್ಕೆ ಟ್ರೈ ಮಾಡ್ತಾರೆ. ಇದ್ರಲ್ಲಿ ಹೋಗೋದೇ ಒನ್ ಟ್ವೆಂಟಿ. ಇದು ಅಟ್ಲೀಸ್ಟು ಆಗಲ್ಲ ಬಿಡ್ರಿ, ಯಾವ ಗಾಡಿನೂ ಟಚ್ ಮಾಡೋಕ್ಕಲ್ಲ. ಎಲ್ಲ ಪಾಸ್ ಆಗೋದ್ರು, ಎಲ್ಲ ಎಲ್ಲೋ ಇದ್ದಾರೆ. ನಮ್ಮ ಕಿರಣ್ ಬ್ರೋ ಎಲ್ಲೋದ್ರು? ನಮ್ಮ ಎಲ್ಲ ಟೀಮು ಇಲ್ಲೇ ಇದೆ. ಕಿರಣ್ ಬ್ರೋ ಒಬ್ರು ಬರಬೇಕು, I think ಅದೇ ಇರಬೇಕು. ಕಿರಣ್ ಬ್ರೋ ಬನ್ನಿ ಬ್ರೋ, ಬನ್ನಿ ಬ್ರೋ, ಬನ್ನಿ ಬ್ರೋ, ಬನ್ನಿ ಬ್ರೋ, ಕಮಾನ್. ಹೋಗ್ಲಿ ಬಿಡ್ರಿ. ನಮಗೆ ಈ ಸಿ ಬಿ ಆರ್ ಓಡಿಸ್ತಾ ಇರೋದೇ ನನಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಹೋಂಡಾ ಬ್ಲೇಡ್ ಓಡಿಸ್ತಷ್ಟೇ ಖುಷಿ ಆಗ್ತಾ ಇದೆ ನನಗೆ. ಏನು ಸಖತ್ ಪವರ್, ಸ್ಮೂತ್ ಇಂಜಿನು, ವೈಬ್ರೇಷನ್ನೇ ಅನಿಸ್ತಾ ಇಲ್ಲ ನನಗೆ. One thirty one thirty five ತನಕ ಇದೆ, ಅಲ್ಲೇ ಇದೆ ಟೆನ್ ಆರು.
ಹೌದಾ? ಬರ್ತಾ ನಡೀರಿ ಅಲ್ಲಿ ಹೋಗ್ತಾರೆ.
ಓಕೆ ಬಾಯ್ಸ್, ಪೆನಕೊಂಡ ಫೋರ್ಟ್ ಎಂಟ್ರೆನ್ಸಲ್ಲಿ ಇದ್ದೀವಿ. ಫೋಟೋ ಹಾಕೊಳ್ಳೋದಾ ಇಲ್ಲಿ?
ಹೋಯ್ತವ್ರೆ, ಬರ್ಬೇಕಾರೆ ಹಾಕೊಳ್ಳೋಣ.
ಸರಿ. ಟೆನ್ ಆರು ಯಾವ್ದು ಬ್ರೋ ಎಕ್ಸಾಸ್ಟ್ ಇರೋದು ಅದರಲ್ಲಿ? ಮಸ್ತು. Street triple R S, ten R, Hayabusa, R three, ಮಸ್ತು. ಓಕೆ ಬಾಯ್ಸ್, ಪೆನಕೊಂಡ ಫೋರ್ಟ್ ರೋಡ್ಗೆ ಬಂದ್ವಿ. ಆ್ಯಕ್ಚುಲಿ ಮುಂದೆ ಇನ್ನೊಂದಿದೆ ಮ್ಯಾಪಲ್ಲಿ. ಸೊ ಎರಡು ಕಡೆ ಪಾಯಿಂಟ್ ಇದೆ, ನೋಡ್ಕೊಂಬರ್ರಿ. ಫಸ್ಟ್ ಪಾಯಿಂಟ್ ಒಂದು, ಇನ್ನೊಂದು ಪಾಯಿಂಟ್ ಒಂದಿದೆ. ಸೊ ಈ ಪಾಯಿಂಟಲ್ಲಿ ನಾವೀಗ ಹೋಗ್ಬೇಕಾರದು ಅದು ಯಾವುದೋ ಒಳಗಡೆ ಗಲ್ಲಿ ರೋಡ್ಗೆ ಇನ್ನೊಂದು ರೋಡ್ಗೆ ತೋರಿಸ್ತಾಯಿತ್ತು. ನಾನು ಡೌಟ್ ಬಂದು ಅಲ್ಲೇ ಕೇಳಿದೆ ಆಟೋ ಸ್ಟ್ಯಾಂಡ್ ಅವ್ರನ್ನ. ಅವ್ರು ಅದಕ್ಕೆ ತಮಿಳಲ್ಲಿ ಆಮೇಲೆ ಗಿರಿಯಣ್ಣಂಗೆ ಹೇಳಿದ್ರು, ತೆಲುಗುಲ್ಲಿ ಅನ್ಕೋತೀನಿ ಹೇಳಿದ್ದು, ತೆಲುಗು ಬರುತ್ತೆ ಗಿರಿಯಣ್ಣಗೆ. ಸೊ ಅವ್ರಿಗೆ ಹೇಳಿ ಅವರು ಈ ರೂಟಲ್ಲಿ ಹೋಗ್ಬೇಕು ಅಂತ ತಿಳ್ಕೊಂಡ್ರು. ಆಮೇಲೆ ಮತ್ತೆ ಮ್ಯಾಪಲ್ಲಿ ಚೆಕ್ ಮಾಡಿದಾಗ ಇನ್ನೊಂದು ಇತ್ತು ದಾರಿ. ಸೊ ಆ ರೂಟ್ ಮೂಲಕ ಹೋಗ್ತಾ ಇದ್ದೀವಿ. ಸೊ ನನಗೆ ಎಷ್ಟು ಕಿಲೋಮೀಟ್ರ್ ಇದೆ ಗಿರಿಯಣ್ಣ ಇನ್ನೂ ಇದು? ಒಂದು ಹತ್ತು ಕಿಲೋಮೀಟ್ರ್ ಇದೆಯಾ?
ಏನಪ್ಪ
ಇನ್ನೊಂದು ಹತ್ತು ಕಿಲೋಮೀಟ್ರ್ ಇದೆಯಾ ಇಲ್ಲಿಂದ?
ಇಲ್ಲ, ಅಲ್ಲಿ ಕಾಣ್ತಾ ಇತ್ತಲ್ಲ ಅದೇ ಕಾಣಿಸ್ತಿದೆ ಅಷ್ಟೇ.
ಅದೇನಾ? ಓಕೆ, ಇನ್ನೊಂದು ಹಾಂ.
ನಾಲ್ಕೂವರೆ ಇತ್ತು ಮೇನ್ ರೋಡಿಂದ.
ಸೊ.